Twenty ninth March twenty twenty nine ನ ಸಂಜೆ ಗುಜರಾತ್ನ ಬರೋಚ್ ಸಿಟಿನಲ್ಲಿ ಬೋಲಾವ್ ಲೊಕೇಶನ್ ನಲ್ಲಿರುವಂತಹ ಒಂದು ಕಾಲುವೆ ಪಕ್ಕದಲ್ಲಿ ನಾಯಿಗಳು ಒಂದು ಪ್ಲಾಸ್ಟಿಕ್ ಕವರ್ಗೋಸ್ಕರ ಜಗಳ ಆಡ್ತಿರುವಂತಹ ದೃಶ್ಯವನ್ನ ಅಲ್ಲಿರುವಂತಹ ಜನರು ನೋಡ್ತಾರೆ. ಅಂಡ್ ಆ ರೋಡ್ ಅಲ್ಲಿ ಆ ದೃಶ್ಯ ತುಂಬಾ ನಾರ್ಮಲ್ ಅಂತ ಜನರಿಗೆ ಅನಿಸ್ತಾ ಇತ್ತು. ಯಾವಾಗ ಆ ಪ್ಲಾಸ್ಟಿಕ್ ಕವರ್ ಕಟ್ ಆಗಿ ಅದರಿಂದ ಸ್ಮೆಲ್ ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ, ಜನ ಹತ್ರಕ್ಕೆ ಹೋಗಿ ಅದರೊಳಗಡೆ ಏನಿದೆ ಅಂತ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಅದನ್ನ ಹೋಗಿ ನೋಡಿದಂತ ಜನರಿಗೆ ಶಾಕ್ ಆಗಿತ್ತು. ಏನಕ್ಕೆ ಅಂದ್ರೆ ಅಲ್ಲಿ ಒಬ್ಬ ಮನುಷ್ಯನ ತಲೆ ಬುರುಡೆ ಆ ಒಂದು ಪ್ಲಾಸ್ಟಿಕ್ ಕವರ್ ಇಂದ ಹೊರಬರುತ್ತೆ. ಸೊ ಈ ವಿಷಯನ ಪೊಲೀಸ್ ಡಿಪಾರ್ಟ್ಮೆಂಟ್ ನವ್ರಿಗೂ ಕೂಡ ಅಲ್ಲಿದ್ದಂತಹ ಜನರು ಇನ್ಫಾರ್ಮ್ ಮಾಡ್ತಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರು ಆ ಒಂದು ತಲೆ ಬುರುಡೆನ ತಮ್ಮ ವಶಕ್ಕೆ ತಗೊಳ್ಳೋದಷ್ಟೇ ಅಲ್ಲದೆ ಅದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೂ ಕೂಡ ಕಳಿಸ್ತಾರೆ. ನೋಡಿ, ರಸ್ತೆ ಬದಿಯಲ್ಲಿರುವಂತಹ ಚರಂಡಿನಲ್ಲಿ ಒಬ್ಬ ಮನುಷ್ಯನ ತಲೆ ಬುರುಡೆ ಸಿಗುವಂತಹ ವಿಷಯ ಒಂದು ಸಾಧಾರಣವಾದಂತಹ ವಿಷಯ ಆಗಿರ್ಲಿಲ್ಲ. ಸೊ ಹಾಗಾಗಿ ಇದನ್ನ ತುಂಬಾನೇ ಸೀರಿಯಸ್ ಆಗಿ ತಗೊಂಡಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ನವರು ಸ್ಥಳದಲ್ಲೇನೆ ನಾಲ್ಕು ಕ್ರೈಮ್ ಡಿಪಾರ್ಟ್ಮೆಂಟ್ ನವರ ಟೀಮ್ ನ ಅಲಾಟ್ ಮಾಡ್ತಾರೆ. ಸೊ ಇದ್ರೊಟ್ಟಿಗೆನೆ ಆ ತಲೆಬುರುಡಿ ಜಿ I D ಸಿಯ ಒಳಚರಂಡಿನಲ್ಲಿ ಸಿಕ್ಕಿರೋದ್ರಿಂದಾಗಿ ಸಿಟಿಯ ಸುತ್ತಮುತ್ತಲೂ ಕೂಡ ಉಳಿದಿರುವಂತಹ ಭಾಗಗಳು ಸಿಗಬಹುದು ಅಂತ ಹೇಳಿ ಆ ತಲೆಬುರುಡೆ ಸಿಕ್ಕಿರುವಂತಹ ಸ್ಥಳದಿಂದ ಸುಮಾರು ಇನ್ನೂರು ಮೀಟರ್ ವರೆಗೂ ಕೂಡ ಮ್ಯಾನ್ಯುವಲಿ ಎಲ್ಲಾ ಕಾಲುವೆಗಳನ್ನು ಓಪನ್ ಮಾಡಿ ಬೇರೆ ಬಾಡಿ ಪಾರ್ಟ್ಗಳಿಗೂ ಕೂಡ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಪೊಲೀಸರ ಇನ್ವೆಸ್ಟಿಗೇಷನ್ ಪ್ರಕಾರ ನೆಕ್ಸ್ಟ್ ಡೇ ಹುಡುಕ್ತಿದ್ದಂತಹ ಮುನ್ಸಿಪಾಲಿಟಿ ಜನರಿಗೆ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ನವ್ರಿಗೆ ತರ್ಟಿಯತ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ನೈನ್ಗೆ ಕೆಲವೊಂದಿಷ್ಟು ಬೇರೆ ಬೇರೆ ಬಾಡಿ ಪಾರ್ಟ್ಗಳು ಕೂಡ ತಲೆಬುರುಡೆ ಸಿಕ್ಕಿದಂತಹ ಜಾಗದಿಂದ ಟೂ ಹಂಡ್ರೆಡ್ ಮೀಟರ್ ನಲ್ಲಿ ಒಂದು ಬೇರೆ ಪ್ಲಾಸ್ಟಿಕ್ ಕವರ್ ನಲ್ಲಿ ಸಿಗುತ್ತೆ. ಸೊ ಯಾವಾಗ ಬೇರೆ ಪಾರ್ಟ್ಸ್ ಗಳು ಕೂಡ ಸಿಗುತ್ತೋ ಅದ್ರ ಒಟ್ಟಿಗೆನೆ ಇನ್ನೂ ಹುಡುಕಾಡ್ಲಿಕ್ಕೆ ಪೊಲೀಸರು ಸ್ಟಾರ್ಟ್ ಮಾಡ್ತಾರೆ. ತಮ್ಮ ಹುಡುಕುತ್ತಿರುವಂತಹ ಜಾಗ ಏನಿದೆ ಅದನ್ನ ವಿಸ್ತೀರ್ಣ ಜಾಸ್ತಿ ಮಾಡ್ಕೊಂಡು ಮತ್ತೆ ಮುನ್ಸಿಪಾಲಿಟಿ ಅವರ ಜೊತೆ ಸೇರ್ಕೊಂಡು ಬಾಡಿಗಳನ್ನ ಹುಡುಕಕ್ ಸ್ಟಾರ್ಟ್ ಮಾಡ್ತಾರೆ. ಟೋಟಲ್ ಆಗಿ ಅವ್ರಿಗೆ ದೇಹದ ಒಂಬತ್ತು ಭಾಗಗಳು, ಕಾಲು ಮತ್ತೆ ಅಪ್ಪರ್ ಬಾಡಿ, ಕೈಗಳು ಎಲ್ಲದೂ ಕೂಡ ಸಿಕ್ಕಿರುತ್ತೆ. ಸೊ ಇದೇ ತರ ನೆಕ್ಸ್ಟ್ ಡೇ ಹುಡುಕಿದಂತಹ ಪೊಲೀಸರಿಗೆ ಮತ್ತೆ ಬಾಡಿಯ ಪಾರ್ಟ್ಗಳು ಸಿಗುತ್ತೆ. ಕೆಲವೊಂದಿಷ್ಟು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಸುತ್ತಿದ್ದಾಗಿದ್ರೆ ಇನ್ನು ಕೆಲವೊಂದಿಷ್ಟು ಹಾಗೆ ಡೈರೆಕ್ಟ್ಲಿ ಡಿಕಂಪೋಸ್ ಆಗ್ಲಿಕ್ಕೆ ಬಿಸಾಕಿರೋ ತರ ಇತ್ತು. ಸೊ ಇದನ್ನ ನೋಡಿದಾಗ ಅವ್ರಿಗೆ ಕ್ಲಿಯರ್ಲಿ ಗೊತ್ತಾಗ್ತಿತ್ತು, ಯಾರೋ ಕೊಲೆ ಮಾಡಿ ಇದನ್ನ ಮುಚ್ಚಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಇದು ಕೊಳ್ತೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಒಳಚರಂಡಿಗಳಲ್ಲಿ ಬಿಸಾಕ್ ಹೋಗಿದ್ದಾರೆ ಅಂತ ಹೇಳಿ. ಸೊ ಪೊಲೀಸರಿಗೆ ಈ ಕೇಸಲ್ಲಿ ಇದ್ದಂತಹ ಬಿಗ್ ಚಾಲೆಂಜ್ ಏನಂತಂದ್ರೆ, ಅವ್ರಿಗೆ ಸಿಕ್ಕಿರುವಂತಹ ಬಾಡಿ ಪಾರ್ಟ್ಗಳ ಮೂಲಕನೇ ಯಾರು ಈ ವಿಕ್ಟಿಮ್ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ, ಸತ್ತಿರುವಂತಹ ವ್ಯಕ್ತಿ ಯಾರು ಅಂತಾನೂ ಕೂಡ ಗೊತ್ತಿಲ್ಲ, ಆತನನ್ನ ಕಂಡುಹಿಡಿಬೇಕು ಮತ್ತೆ ಯಾರು ಈ ಕೊಲೆ ಮಾಡಿದ್ದಾರೆ ಅನ್ನೋದನ್ನ ಕೂಡ ಕಂಡುಹಿಡಿಬೇಕು. ಬಟ್ ಆದ್ರೆ ಈ ಕೊಲೆ ಮಾಡಿದವರು ಅದನ್ನ ಮುಚ್ಚಾಕ್ಲಿಕ್ಕೆ ಮಾಡಿರುವಂತಹ ಪ್ರಯತ್ನ ಹೇಗಿತ್ತು ಅಂದ್ರೆ, ಯಾವುದೇ ತರನಾಗಿ ಅವ್ರ ಹತ್ರಕ್ಕೂ ಹೋಗೋದು ಕೂಡ ಪೊಲೀಸರಿಗೆ ಅಸಾಧ್ಯ ಅನ್ನೋ ತರ ಆಗಿತ್ತು. ಆದ್ರೆ ತಪ್ಪು ಮಾಡಿದವರು ಕೊನೆದಾಗಿ ಒಂದಲ್ಲ ಒಂದು ಸಾಕ್ಷ್ಯಗಳನ್ನ ಉಳಿಸ್ತಾರೆ ಅನ್ನೋದಕ್ಕೆ ಈ ಒಂದು ಕೇಸ್ ಏನಿದೆಯಲ್ಲ ಇದು ಮುಖ್ಯ ಸಾಕ್ಷಿ ಅಂತ ಹೇಳ್ಬೋದು. ಸೊ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳಕ್ ಹೋಗ್ತಿದೀವಿ ಗುಜರಾತ್ನ ಬರೋಚ್ ನಲ್ಲಿ ನಡೆದಂತಹ mysterious murder case. Welcome back.
ನೋಡಿ, ಒಂದ್ ಬಾಡಿ ಪೊಲೀಸವ್ರಿಗೆ ಸಿಕ್ಕ ತಕ್ಷಣ ಅದರಲ್ಲಿರುವಂತಹ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವ್ರು ಕೊಡುವಂತ ಡೀಟೇಲ್ಸ್ ಏನಿದೆ ಅವ್ರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಅದ್ರ ಒಟ್ಟಿಗೆನೆ ಆ ದೇಹದ ಭಾಗಗಳು ಏನ್ ಬಿದ್ದಿದಾವೆ, ಸುಮಾರು ಒಂಬತ್ತು ಬಾಡಿ ಪಾರ್ಟ್ಗಳೇನ್ ಸಿಕ್ಕಿದಾವೆ, ಆ ಎಲ್ಲಾ ಸ್ಥಳಗಳಲ್ಲೂ ಕೂಡ ಇರುವಂತಹ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಪೊಲೀಸರು ಹುಡುಕ್ತಾ ಇದ್ರು. ಬಟ್ ಇಲ್ಲಿ ಅವ್ರಿಗೆ ಒಂದ್ ಸ್ವಲ್ಪ ಹಿನ್ನಡೆ ಆಗುತ್ತೆ. ಏನಕ್ಕೆ ಅಂದ್ರೆ ಆ ಬಾಡಿ ಪಾರ್ಟ್ಸ್ ಗಳು ಬಿದ್ದಿರುವಂತ ಯಾವ ಪ್ಲೇಸ್ ನಲ್ಲೂ ಕೂಡ ಯಾವುದೇ ಸಿ ಸಿ ಟಿವಿ ಕ್ಯಾಮ್ರಾಗಳು ಕೂಡ ಇನ್ಸ್ಟಾಲ್ ಆಗಿಲ್ಲ. ಅಂಡ್ ಈ ಬಾಡಿ ಸಿಕ್ಕಿರಂತಹ ಪ್ಲೇಸ್ ನ ಸುತ್ತಮುತ್ತ ಲೊಕೇಶನ್ ಏನಿದೆ, ಇದೊಂದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಪ್ರತಿ ಒಂದು ಕಂಪನಿಗಳಿಗೂ ಕೂಡ ವಿಸಿಟ್ ಮಾಡಿ ಯಾರಾದ್ರೂ ಎಂಪ್ಲಾಯ್ಗಳು ಮಿಸ್ ಆಗಿದಾರ ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಅದರಿಂದನೂ ಕೂಡ ಯಾವುದೇ ತರನಾದಂತಹ ಉಪಯೋಗ ಪೊಲೀಸರಿಗೆ ಆಗ್ತಾ ಇರಲ್ಲ. ಅಂಡ್ ಈ ಕೊಲೆ ಮಾಡಿ ಅದನ್ನ ಮುಚ್ಚ ಹಾಕ್ಬೇಕು ಅನ್ಕೊಂಡಿದ್ದಂತಹ ವ್ಯಕ್ತಿ ತನಗೆ ಗೊತ್ತಾಗ್ದೇನೆ ಒಂದಿಷ್ಟು ಕೆಲವೊಂದಿಷ್ಟು ಸಾಕ್ಷಿಗಳನ್ನ ಬಿಟ್ಟು ಹೋಗಿದ್ದ. ಪೊಲೀಸರಿಗೆ ಆ ಒಂದಿಷ್ಟು ಸಾಕ್ಷಿಗಳು ತುಂಬಾನೇ ಹೆಲ್ಪ್ ಆಗ್ತವೆ. ಅದರಲ್ಲಿ ಮೊದಲನೇದಾಗಿ ಏನು ಅಂದ್ರೆ, ಸಿಕ್ಕಿರುವಂತಹ ಬಾಡಿಯ ಬಲಗೈನಲ್ಲಿರುವಂತಹ ಒಂದು ಟ್ಯಾಟೂನ ರಿಮೂವ್ ಮಾಡ್ಬೇಕನ್ನೋ ಅವಸರದಲ್ಲಿ ಆತ ಕಂಪ್ಲೀಟ್ ಆಗಿರುವಂತಹ ಟ್ಯಾಟೂನ ರಿಮೂವ್ ಮಾಡಿ ಮೂರು ಡಾಟ್ ಗಳನ್ನ ಮಾತ್ರ ಬಿಟ್ಟಿದ್ದ. ಸೊ ಪೊಲೀಸರಿಗೆ ಗೊತ್ತಾಗಿತ್ತು ವಿಕ್ಟಮ್ ಅಂದ್ರೆ ಸತ್ತಿರುವಂತಹ ವ್ಯಕ್ತಿಯ ಕೈಯಲ್ಲಿ ಟ್ಯಾಟೋ ಇದೆ, ಅದ್ರ ಎಂಡ್ ಅಲ್ಲಿ ಮೂರು ಡಾಟ್ಗಳು ಕೂಡ ಬರುತ್ತೆ ಅನ್ನೋದ್ರ ಬಗ್ಗೆ. ಅಂಡ್ ಸೆಕೆಂಡ್ ಥಿಂಗ್ ಏನಂದ್ರೆ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರ ರಿಪೋರ್ಟ್ ಅವರ ಪ್ರಕಾರ ಸತ್ತಿರುವಂತಹ ವ್ಯಕ್ತಿ ಸ್ವಲ್ಪ ದಿನಗಳ ಹಿಂದೆ ತನ್ನ ಹಲ್ಲಿಗೆ ಕ್ಯಾಪ್ ಗಳನ್ನ ಇನ್ಸ್ಟಾಲ್ ಮಾಡಿಸಿದಾನೆ ಅಂತ. ಸೊ ಈ ಹಲ್ಲಿಗೆ ಹಾಕ್ಸಿರುವಂತಹ ಕ್ಯಾಪ್ ಯಾಕೆ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಒಬ್ಬರ ಹಲ್ಲಿನ ಸೈಜು ಮತ್ತೆ ಇನ್ನೊಬ್ಬ ವ್ಯಕ್ತಿಯ ಹಲ್ಲಿನ ಸೈಜು ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ಅಂಡ್ ಅದ್ರ ಒಟ್ಟಿಗೆನೆ ಒಬ್ಬ ಹಲ್ಲಿಗೆ ಟ್ರೀಟ್ಮೆಂಟ್ ತಗೊಂಡಿದ್ದಾನೆ ಅಂದ್ರೆ ತನ್ನ ಲೋಕಲ್ ಏನ್ ಹಾಸ್ಪಿಟಲ್ ಇರುತ್ತೆ ಅಲ್ಲೇ ತಗೊಂಡಿರ್ತಾನೆ. ಹತ್ತಿರದ ಹಾಸ್ಪಿಟಲ್ ನಲ್ಲೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನ್ ನ ಸ್ಟಾರ್ಟ್ ಮಾಡ್ತಾರೆ. ಪ್ರಾಬ್ಲಮ್ ಏನು ಅಂದ್ರೆ, ಆ ಸಿಟಿನಲ್ಲಿ ಎಷ್ಟು ಹಲ್ಲಿನ ಆಸ್ಪತ್ರೆಗಳು ಏನಿದಾವೆ ಅಷ್ಟು ದೊಡ್ಡ ಮಟ್ಟಿಗೆ ರೆಕಾರ್ಡ್ ಗಳನ್ನ ಮೇಂಟೈನ್ ಮಾಡುವಷ್ಟು ದೊಡ್ಡ ಹಲ್ಲಿನ ಆಸ್ಪತ್ರೆಗಳು ಅಲ್ಲಿ ಇಲ್ಲ. ಸೊ ಇದನ್ನ ಇಟ್ಕೊಂಡು ಆ ವಿಕ್ಟಿಮ್ ಯಾರು ಅಂತ ಕಂಡುಹಿಡಿಬೇಕಂದ್ರೆ ಪೊಲೀಸರಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಇದೆಲ್ಲದ್ರ ಮಧ್ಯದಲ್ಲಿ ಪೊಲೀಸರ ಹತ್ರ ಈಗ ಆಲ್ರೆಡಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಇದೆ. ಸತ್ತಿರುವಂತ ವ್ಯಕ್ತಿ ಒಬ್ಬ ಮೇಲ್ ಆಯ್ತಾ, ಅದ್ರ ಒಟ್ಟಿಗೆನೆ ಆತನ ವಯಸ್ಸು ಫಾರೆನ್ಸಿಕ್ ಅವರ ಪ್ರಕಾರ ಮೂವತ್ತರಿಂದ ನಲವತ್ತು ವರ್ಷ. ಸೊ ಈ ಏಜ್ ನವರು ಯಾರಾದ್ರೂ ಮಿಸ್ಸಿಂಗ್ ಆಗಿದಾರ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಗಳನ್ನ ಹುಡುಕಿದಾಗ ಸೊ ಅವರಿಗೆ ತಲೆಬುರುಡೆ ಸಿಕ್ಕಿದ ಹಿಂದಿನ ದಿನಾನೇ ಮೋಹಿತ್ ಚೌಹಾಣ್ ಅನ್ನೋರು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ದಾರೆ. ಮೋಹಿತ್ ಚೌಹಾಣ್ ಅವ್ರನ್ನ ಕರೆ ಮಾಡಿ ಪೊಲೀಸ್ ಸ್ಟೇಷನ್ ಗೆ ಕರ್ಸ್ಕೊಂಡಂತಹ ಪೊಲೀಸರು ಅವ್ರ ಜೊತೆಗೆ ಕೆಲವೊಂದಿಷ್ಟು ಡೀಟೇಲ್ಸ್ ಗಳನ್ನ ತಗೋತಾರೆ. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಕೊಟ್ಟಂತ ಮಿಸ್ಸಿಂಗ್ ಕಂಪ್ಲೇಂಟ್ ಅವರ ಅಣ್ಣ ಆದಂತಹ ಸಚಿನ್ ಚೌಹಾಣ್ ಅವ್ರದ್ದು. ಮೂವತ್ತೈದು ವರ್ಷದ ಸಚಿನ್ ಚೌಹಾಣ್ ಸುಮಾರು ಹನ್ನೆರಡು ವರ್ಷದಿಂದನೂ ಕೂಡ ಈ ಬರೋಚ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಪೊಲೀಸರು ಇಲ್ಲಿ ಕನ್ಫರ್ಮ್ ಮಾಡ್ಕೋತಾರೆ, ನಿಮ್ಮಣ್ಣ ಯಾವ್ದಾದ್ರು ಡೆಂಟಲ್ ಕ್ಲಿನಿಕ್ ನಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರ ಅನ್ನೋದ್ರ ಬಗ್ಗೆ. ಅದನ್ನು ಕೂಡ ಕೂಡ ಅವ್ರ ತಮ್ಮ ಕನ್ಫರ್ಮ್ ಮಾಡ್ತಾರೆ, ಹೌದು ಆತ ಟ್ರೀಟ್ಮೆಂಟ್ ತಗೊಂಡಿದ್ದ ಅಂತ ಹೇಳಿ. ಅಂಡ್ ಅವ್ರು ಕೊಟ್ಟಿದ್ದಂತಹ ಕೆಲವೊಂದಿಷ್ಟು ಫೋಟೋಗಳಿಂದ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ ಸತ್ತಿರುವಂತಹ ವ್ಯಕ್ತಿ ಬೇರೆ ಯಾರು ಅಲ್ಲ, ಮೂವತ್ತೈದು ವರ್ಷದ ಸಚಿನ್ ಚೌಹಾಣ್ ಅಂತ ಹೇಳಿ. ಯಾಕೆ ಅಂದ್ರೆ ಆತನ ಬಲಗೈನಲ್ಲಿದ್ದಂತಹ ಟ್ಯಾಟೂ ಏನಿದೆ ದೊಡ್ಡದಾಗಿ ಆತನ ಹೆಸರು ಸಚಿನ್ ಅಂತ ಹಾಕಿಸ್ಕೊಂಡಿದ್ದ, ಅದ್ರ ಮುಂದೆ ಮೂರು ಡಾಟ್ಗಳು ಕೂಡ ಇತ್ತು. ಸೊ ಸಿಕ್ಕಿರಂತಹ ಬಾಡಿಗೂ ಮತ್ತೆ ಈಗ ಇರುವಂತಹ ಕಂಪ್ಲೇಂಟ್ಗೂ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗ್ತಿರೋದ್ರಿಂದಾಗಿ ಪೊಲೀಸರು ಕನ್ಫರ್ಮ್ ಆಗ್ತಾರೆ ಸತ್ತಿರುವಂತಹ ವಿಕ್ಟಮ್ ಬಂದು ಮೂವತ್ತೈದು ವರ್ಷದ ಸಚಿನ್ ಅಂತೇಳಿ. ಈ ಸಚಿನ್ ಚೌಹಾಣ್ ಏನಿದ್ದಾರೆ ಇವ್ರು ಬೇಸಿಕಲಿ ಯು ಪಿಯ ಬಿಜ್ನೋರ್ನವರು. ತಮ್ಮ ಎಜುಕೇಶನ್ ನ ತಮ್ಮ ನೇಟಿವ್ ನಲ್ಲಿ ಕಂಪ್ಲೀಟ್ ಮಾಡಿದ್ಮೇಲೆ ಇವರು ಬರೋಚಿಗೆ ಬಂದು ಒಂದು ಫಾರ್ಮಾ ಸೆಕ್ಟರ್ ಕಂಪನಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಪಾರುಲ್ ಚೌಹಾಣ್ ಅನ್ನೋರ್ ಜೊತೆಗೆ ಮದುವೆ ಕೂಡ ಆಗಿದೆ ಅಂಡ್ ಇವ್ರಿಗೊಂದು ನಾಲ್ಕು ವರ್ಷದ ಮಗು ಕೂಡ ಇದೆ. ಸೊ ಈ ಎಲ್ಲ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ಕೊಂಡಂತಹ ಪೊಲೀಸರು ಅದೇ ಸಿಟಿನಲ್ಲಿದ್ದಂತಹ ವಿಧಾನ್ ಸೊಸೈಟಿಗೆ ಹೋಗಿ ಅವರ ವೈಫ್ ಇನ್ವೆಸ್ಟಿಗೇಷನ್ಗೆ ಅಂತ ಹೋದಾಗ ಗೊತ್ತಾಗತ್ತೆ ಆ ಮನೆಗೆ ಬೀಗ ಹಾಕಿರ್ತಾರೆ. ಬೀಗ ಹಾಕೊಂಡು ಅವರೆಲ್ಲ ಹೊರಗಡೆ ಊರ್ಗ್ ಹೋಗಿರ್ತಾರೆ. ಕಾಲ್ ಮಾಡಿದ್ರೆ ಅವ್ರ ಮೊಬೈಲ್ ನಂಬರ್ ಕನೆಕ್ಟ್ ಆಗ್ತಾ ಇರಲ್ಲ. ಸೊ ಅಗೇನ್ ಪೊಲೀಸರು ಬರೋಚಿಂದ ಬಿಜ್ನೂರ್ವರೆಗೂ ಹೋಗ್ತಾರೆ ಅವ್ಳನ್ನ ಹುಡುಕೊಂಡು. ಸೊ ಅಲ್ಲೂ ಕೂಡ ಯೂಸ್ಫುಲ್ ಥಿಂಗ್ಸ್ ಅನ್ನೋ ತರ ಏನು ಸಿಗಲ್ಲ. ಯಾಕಂದ್ರೆ ವೈಫ್ ನ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವ್ರು ಹೇಳ್ತಾರೆ ಅವ್ರ ಹಸ್ಬೆಂಡ್ ಸಚಿನ್ ಕೆಲ್ಸದ ಮೇಲೆ ಬೆಂಗಳೂರಿಗೆ ಹೋಗಿದ್ದಾರೆ ಅಂತೇಳಿ. ಸೊ ಇದನ್ನ ಕೇಳಿದಾಗ ಪೊಲೀಸರಿಗೆ ಸ್ವಲ್ಪ ಡೌಟ್ ಅನ್ಸುತ್ತೆ ಕೂಡ. ಸೊ ಹಾಗಾಗಿ ಅದೇ ಊರಿನಲ್ಲಿದ್ದಂತಹ ಸಚಿನ್ ಅವರ ಬ್ರದರ್ ಏನಿದ್ದಾರೆ ಮೋಹಿತ್, ಸೊ ಅವ್ರನ್ನ ಕರೆದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಸೊ ಅವಾಗ ಮೋಹಿತ್ ಹೇಳ್ತಾರೆ ಅವರ ಅಣ್ಣ ಸಚಿನ್ ಏನಿದ್ದಾನೆ ಸೆವೆಂತ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಮನೆಯಲ್ಲಿ ಒಂದು ಮದುವೆ ಇತ್ತು, ಹಾಗಾಗಿ ತನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದ. ಕರ್ಕೊಂಡ್ ಬಂದು ಅವ್ರ ಮದುವೆ ಮುಗಿಸ್ಕೊಂಡು ಅವ್ರನ್ನ ಇಲ್ಲೇ ಬಿಟ್ಟು ಆತ ರಿಟರ್ನ್ ವಾಪಸ್ ಬರೋಚ್ ಹೋಗಿದ್ದಾನೆ. ಬರೋಚ್ ಹೋಗಿ ಅಲ್ಲಿಂದ ಟಿಕೆಟ್ ಬುಕ್ ಮಾಡಿ ಅವ್ರಿಬ್ಬರನ್ನು ಕರ್ಸ್ಕೋತೀನಿ ಅಂತ ಹೇಳಿದ್ದ. ಬಟ್ ಅಲ್ಲಿ ಹೋದ್ಮೇಲೆ ಯಾವುದೇ ತರನಾದಂತ ಕಾಲ್ ಮೆಸೇಜಸ್ಗಾಗ್ಲಿ ಅವ್ನು ಸಿಗ್ತಾ ಇಲ್ಲ ಅಂತ ಹೇಳಿ. ಅಂಡ್ ಮತ್ತೆ ಕಾಲ್ ಮಾಡಿದಾಗ ಅವ್ನ ಮೊಬೈಲ್ ಕೂಡ ಸ್ವಿಚ್ ಆಫ್ ಬರ್ತಾ ಇದೆ. ಅಂಡ್ ಮೊಬೈಲ್ ಸ್ವಿಚ್ ಆಫ್ ಆಗಕ್ಕಿಂತ ಮುಂಚೆ ಅವ್ನ್ ಕೆಲವೊಂದಿಷ್ಟು ಮೆಸೇಜ್ ಗಳನ್ನು ಕೂಡ ಮಾಡಿದ್ದ. ಏನಂದ್ರೆ ಅವನ ವೈಫ್ ಆದಂತಹ ಪಾರುಲ್ ಜೊತೆಗೆ ನಾನು ಡಿವೋರ್ಸ್ ತಗೋತೀನಿ, ಮತ್ ನಾನು ಇನ್ನೊಬ್ಬರ ಜೊತೆಗೆ ಲೋನ್ ತಗೊಂಡಿದ್ದೆ, ಅದನ್ನ ನನ್ಗೆ ವಾಪಸ್ ಕೊಡಕ್ಕಾಗದೆ ನಾನು ಅವ್ರನ್ನ ಸಾಯಿಸಿದೀನಿ, ಹಾಗಾಗಿ ನಾನೆಲ್ಲ ಊರ್ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅಷ್ಟಾದ್ಮೇಲೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಸೊ ಮೋಹಿತ್ ಯಾವಾಗ ಈ ಮೆಸೇಜ್ ಬಂದು ಸ್ವಿಚ್ ಆಫ್ ಆಗಿರುತ್ತೋ ಒಂದ್ ಸ್ವಲ್ಪ ಡೌಟ್ಫುಲ್ ಅನ್ಸುತ್ತೆ ನಿಮಗೆ. ಸೊ ಸೊ ಈ ಸಸ್ಪಿಷಿಯಸ್ ಅನ್ಸಂತ ಮೆಸೇಜ್ ಗಳನ್ನ ನೋಡಿದಂತ ಮೋಹಿತ್ಗೆ ಒಂದ್ ಸ್ವಲ್ಪ ಕನ್ಫ್ಯೂಸಿಂಗ್ ಅಂಡ್ ಮತ್ತೆ ಶಾಕಿಂಗ್ ಆಗಿರುತ್ತೆ. ಮೊಬೈಲ್ ಸ್ವಿಚ್ ಆಫ್ ಆಗಿರೋದ್ರಿಂದಾಗಿ ಬಿಜ್ನೋರ್ನಿಂದ ಆತ ಮತ್ತೆ ಗುಜರಾತ್ನ ಬರೋಚ್ಗೆ ಬರ್ತಾನೆ. ಬರೋಚ್ಗೆ ಬಂದು ಆತನ ಅಣ್ಣನ ಸ್ನೇಹಿತ ಆಗಿದ್ದಂತಹ ಶೈಲೇಂದ್ರ ಸಿಂಗ್ ನ ಮೀಟ್ ಆಗ್ತಾನೆ. ಶೈಲೇಂದ್ರ ಸಿಂಗ್ಗೆ ಸಚಿನ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು, ಯಾಕಂದ್ರೆ ಆತನು ಕೂಡ ಬಿಜ್ನೋರ್ನವನೇನೆ. ಅಲ್ಲಿ ಓದಿ ಬಂದು ವಾಪಸ್ ಇಬ್ರು ಕೂಡ ಒಟ್ಟಿಗೆ ಬಂದು ಇಲ್ಲಿ ಸೆಟ್ಲ್ ಆಗಿದ್ರು. ಬಟ್ ಶೈಲೇಂದರ್ಗೆ ಅವನ ಸ್ನೇಹಿತ ಮತ್ತೆ ಮೋಹಿತ್ನ ಅಣ್ಣ ಮಿಸ್ಸಿಂಗ್ ಆಗಿರೋದ್ರ ಬಗ್ಗೆ ಯಾವುದೇ ತರನಾದಂತ ಇನ್ಫಾರ್ಮೇಶನ್ ಇರ್ಲಿಲ್ಲ. ಸೊ ಇಬ್ರು ಸೇರಿ ಅವಾಗ ಆತನನ್ನ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹುಡುಕದ್ಮೇಲೆ ಯಾವಾಗ ಅವ್ನ್ ಸಿಗಲ್ವೋ ಬರೋಚ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಬ್ರು ಕೂಡ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಸೊ ನೋಡಿ, ಒನ್ಸ್ ಇವ್ರು ಕಂಪ್ಲೇಂಟ್ ಕೊಟ್ಟು ಈ ಬಾಡಿ ಸಿಕ್ಕಿರೋದ್ರಿಂದಾಗಿ ಪೊಲೀಸರಿಗೆ ಅತಿ ಹೆಚ್ಚಾಗಿ ಸಚಿನ್ ಬಗ್ಗೆ ಗೊತ್ತಿರೋದು ಅವರ ತಮ್ಮ ಮೋಹಿತ್ಗಿಂತನೂ ಈ ಫ್ರೆಂಡ್ ಶೈಲೇಂದ್ರಗೆ ಆಗಿತ್ತು. ಯಾಕಂದ್ರೆ ಅವ್ರಿಬ್ರು ಆಲ್ಮೋಸ್ಟ್ ಒಟ್ಟಿಗೆ ಇರ್ತಾ ಇದ್ರು ಮತ್ತೆ ಅವ್ನು ಎಲ್ಲಿ ಹೋಗ್ತಾ ಇದ್ದ ಏನು ಅಂತ ಹೇಳಿ ಶೈಲೇಂದ್ರಗೆ ತುಂಬಾ ಚೆನ್ನಾಗಿ ಗೊತ್ತಿರ್ತಾ ಇತ್ತು. ಹಾಗಾಗಿ ಪೊಲೀಸ್ ಅವರು ಮೇನ್ ಕಾಂಟ್ಯಾಕ್ಟ್ ಅವರ ತಮ್ಮನಿಗಿಂತ ಹೆಚ್ಚಾಗಿ ಅವರ ಸ್ನೇಹಿತ ಏನಿದ್ದಾರೆ ಶೈಲೇಂದ್ರ, ಇವ್ರ ಜೊತೆಗೇನೆ ಇಟ್ಕೊಂಡಿದ್ರು. ಸೊ ಈ ಕೇಸ್ ಪರವಾಗಿ ಶೈಲೇಂದ್ರಗೆ ಕಾಲ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಶೈಲೇಂದ್ರ ಅವರ ಮೊಬೈಲ್ ತುಂಬಾ ಸರಿ ಸ್ವಿಚ್ ಆಫ್ ಬರ್ತಾ ಇತ್ತು. ಸೊ ಇದರಿಂದಾಗಿ ಪೊಲೀಸರು ಶೈಲೇಂದ್ರ ಮತ್ತೆ ಸಚಿನ್ ಇಬ್ಬರದನ್ನು ಕೂಡ ಕಾಲ್ ಡೀಟೇಲ್ಸ್ ತೆಗೆಸಿದಾಗ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಅನ್ನೋದು ಆ ಕಾಲ್ ಡೀಟೇಲ್ಸ್ ಅಲ್ಲಿ ಬರುತ್ತೆ. ಸೊ ಅದೇನ್ ಪ್ಯಾಟರ್ನ್ ಅಂದ್ರೆ, ಸಚಿನ್ ನ ಮೊಬೈಲ್ ಸ್ವಿಚ್ ಆಫ್ ಆಗೋಕ್ಕಿಂತ ಮುಂಚೆಯಿಂದಾನೆ ಈ ಶೈಲೇಂದ್ರ ಏನಿದ್ದಾರೆ ಅವ್ರಿಗೆ ಯಾವುದೇ ತರನಾದಂತಹ ಒಂದು ಸಿಂಗಲ್ ಔಟ್ ಗೋಯಿಂಗ್ ಕಾಲ್ಗಳು ಕೂಡ ಮಾಡಿರಲ್ಲ. ಸಚಿನ್ ಮೊಬೈಲ್ ಸ್ವಿಚ್ ಆಫ್ ಆದ ತಕ್ಷಣ ಆಲ್ಮೋಸ್ಟ್ ಬರೀ ಟೆಕ್ಸ್ಟ್ ಮೆಸೇಜ್ ಗಳ ಮೂಲಕನೇ ಕೂಡ ಅವರ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಇವ್ರು ಮಾತಾಡ್ತಾ ಇರ್ತಾರೆ. ಸೊ ಇದರಿಂದ ಡೌಟ್ ಬಂದಂತಹ ಪೊಲೀಸರು ಮತ್ತೆ ಶೈಲೇಂದ್ರ ಅವ್ರನ್ನ ಹುಡ್ಕಕ್ ಸ್ಟಾರ್ಟ್ ಮಾಡ್ತಾರೆ. ಶೈಲೇಂದ್ರ ನೋಡಿದ್ರೆ ಸಿಗ್ತಾ ಇಲ್ಲ. ಸೊ ಬರೋಚ್ನ ಪೊಲೀಸರು ಮತ್ತೆ ಬಿಜ್ನೂರ್ವರೆಗೂ ಹೋಗಿ ಅಲ್ಲಿದ್ದಂತಹ ಒಂದು ಹಳ್ಳಿನಲ್ಲಿ ಶೈಲೇಂದರ್ನ ಅರೆಸ್ಟ್ ಮಾಡ್ತಾರೆ. ಸೊ ಡೌಟ್ ಬೇಸ್ ಮೇಲೆ ಅರೆಸ್ಟ್ ಮಾಡದಿದ್ದಂತ ಇವರು ಆತನನ್ನ ವಾಪಸ್ ಕರ್ಕೊಂಡ್ಬಂದು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರ ಡೌಟ್ ಏನಿದೆ ಅದು ನಿಜ ಆಗ್ಲಿಕ್ಕೆ ತುಂಬಾ ಹೊತ್ತು ಬೇಕಾಗಿರ್ಲಿಲ್ಲ. ಏನಂದ್ರೆ ಈ ಶೈಲೇಂದ್ರ ಸಿಂಗ್ ಏನಿದ್ದಾನೆ ಆತನ ಬಾಲ್ಯದ ಸ್ನೇಹಿತ ಏನಿದ್ದಾನೆ ತನ್ನ ಕೈಯಾರಿ ಅವನೇ ಆತನನ್ನ ಕೊಲೆ ಮಾಡಿದ್ದ. ಆದ್ರೆ ಈ ಕೇಸ್ ನಲ್ಲಿ ತುಂಬಾ ದೊಡ್ಡ ಶಾಕಿಂಗ್ ಅನ್ನೋದು ಇದಾಗಿರ್ಲಿಲ್ಲ. ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನನ್ನ ಕೊಲೆ ಮಾಡ್ದ ಅನ್ನೋದಷ್ಟೇ ಆಗಿರ್ಲಿಲ್ಲ. ಆದ್ರೆ ಸತ್ತಿರುವಂತಹ ಸಚಿನ್ ಏನಿದ್ದಾನೆ ಅವನು ಕೂಡ ಒಬ್ಬ ಕ್ರೂರವಾದಂತಹ ವ್ಯಕ್ತಿನೇ ಆಗಿದ್ದ. ಸೊ ಈ ಕಥೆನ ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ನಾವು ಹೋಗ್ಬೇಕು. ಇವರಿಬ್ರು ಕೂಡ ಕೆಲಸಕ್ಕೋಸ್ಕರ ಯು ಪಿಯ ಬಿಜ್ನೂರಿಂದ ಗುಜರಾತ್ನ ಬರೋಚ್ವರೆಗೂ ಕೂಡ ಬಂದಂತ ಜರ್ನಿ ಬಗ್ಗೆ. ಬಾಲ್ಯದಿಂದನೂ ಕೂಡ ಒಟ್ಟಿಗೆ ಬೆಳೆದಂತ ಇವರು ತುಂಬಾನೇ ಆತ್ಮೀಯ ಸ್ನೇಹಿತರಾಗಿದ್ರು. ಅಂಡ್ ಹನ್ನೆರಡು ವರ್ಷಗಳ ಹಿಂದೆ ತಮ್ಮ ಗ್ರಾಜುಯೇಷನ್ ಸೈನ್ಸ್ ನಲ್ಲಿ ಮುಗಿಸ್ಕೊಂಡು ಒಂದು ಫಾರ್ಮಾ ಸೆಕ್ಟರ್ ಕಂಪನಿನಲ್ಲಿ ಗುಜರಾತ್ನ ಬರೋಚ್ಗೆ ಬಂದು ಇವರಿಬ್ರು ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ. ಅಂಡ್ ಸ್ವಲ್ಪ ವರ್ಷಗಳ ನಂತರ ಶೈಲೇಂದ್ರ ಏನಿದ್ದಾರೆ ಅವ್ರಿಗೆ ಮದುವೆ ಆಗಿ ಒಂದು ಅಪಾರ್ಟ್ಮೆಂಟ್ ನ ಟೂ ಬಿ ಎಚ್ ಕೆ ನಲ್ಲಿ ರೆಂಟೆಡ್ ಹೌಸ್ ಅಲ್ಲಿ ಇದ್ರು. ಅಂಡ್ ಆಲ್ಸೋ ಅದೇ ತರ ಸಚಿನ್ ಏನಿದ್ದಾನೆ ಅವರ ಸ್ನೇಹಿತ, ಅವನು ಕೂಡ ಮದುವೆ ಆಗಿದ್ದ. ಬಟ್ ಆತ ಒಂದು ಒಂದ್ ಆರ್ ಕೆ ರೂಮ್ ಅಲ್ಲಿ ಇದ್ದ. ಆದ್ರೆ ಸಚಿನ್ ಅವರ ಹೆಂಡತಿ ಬಿಜ್ನೂರ್ನಲ್ಲಿ ಅವರ ಸ್ವಂತ ಮನೆಯಲ್ಲಿ ಇದ್ರು. ಇವರಿಬ್ರು ಗಂಡ ಹೆಂಡತಿ ಒಟ್ಟಿಗೆ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಸೊ ಇದನ್ನ ನೋಡಿದಂತಹ ಶೈಲೇಂದ್ರ ಏನಿದ್ದಾನೆ, ನೀನು ಬೇರೆ ಕಡೆ ಒಂದು ರೂಮ್ ಅಲ್ಲಿ ಇರೋದ್ರ ಬದಲು ನಮ್ಮ ಮನೇಲೆ ಬಂದಿರು, ಸೊ ನಿನಗೂ ಕೂಡ ರೆಂಟ್ ಕಡಿಮೆ ಆಗುತ್ತೆ ಮತ್ತೆ ನಮಗೂ ಎಕ್ಸ್ಪೆನ್ಸಸ್ ಕಡಿಮೆ ಆಗುತ್ತೆ ಅಂತ ಹೇಳಿ ತಮ್ಮ ಆತ್ಮೀಯ ಸ್ನೇಹಿತನನ್ನ ಒಂದು ನಂಬಿಕೆ ಮೇಲೆ ಆತನ ಮನೆಯಲ್ಲಿ ಇರುವಂತ ಅವಕಾಶ ಮಾಡಿ ಕೊಡ್ತಾನೆ. ಸೊ ಈ ಸಂದರ್ಭವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಂತಹ ಸಚಿನ್ ಏನಿದ್ದಾನೆ, ಶೈಲೇಂದ್ರ ಕೆಲಸಕ್ಕೋಸ್ಕರ ಹೊರಗಡೆ ಹೋಗಿದ್ದಂತಹ ಸಂದರ್ಭದಲ್ಲಿ ಶೈಲೇಂದ್ರ ಅವರ ಹೆಂಡತಿ ಬಾತ್ರೂಮ್ ಅಲ್ಲಿ ಸ್ನಾನ ಮಾಡುವಾಗ ಅವರ ಪ್ರೈವೇಟ್ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೋತಾ ಇದ್ದ. ಸೊ ಇದನ್ನ ಈತ ಮಲ್ಟಿಪಲ್ ಡೇಸ್ ನಲ್ಲೂ ಕೂಡ ಮಾಡಿದ್ದ. ಸೊ ಇದ್ರ ಬಗ್ಗೆ ಯಾವುದೇ ತರನಾದಂತಹ ಸುಳಿವಾಗ್ಲಿ ಆತನ ಸ್ನೇಹಿತ ಶೈಲೇಂದ್ರಗಿರ್ಲಿಲ್ಲ. ಅಂಡ್ ಸ್ವಲ್ಪ ವರ್ಷಗಳ ನಂತರ ಮತ್ತೆ ಸಚಿನ್ ನ ಹೆಂಡತಿ ಬರೋಚ್ಗೆ ರಿಟರ್ನ್ ಆಗ್ತಾರೆ. ಅವಾಗ ಅವರಿಬ್ರು ಕೂಡ ಒಂದು ವೇದಾಂತ್ ಸೊಸೈಟಿನಲ್ಲಿ ಒಂದು ರೆಂಟೆಡ್ ಹೌಸ್ಗೆ ಶಿಫ್ಟ್ ಆಗ್ತಾರೆ. ಸೊ ಈ ಎರಡು ಫ್ಯಾಮಿಲಿ ಕೂಡ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು ಜೀವನ ಮಾಡ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಶೈಲೇಂದ್ರಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ ಬಂದಾಗ ಸಚಿನ್ ಅವ್ರ ಹತ್ರ ಬಂದು ನನಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಬೇಕಾಗಿದೆ ಅಂತ ಕೇಳ್ಕೊತಾರೆ. ಸೊ ಆ ಸಂದರ್ಭದಲ್ಲಿ ಸಚಿನ್ ಏನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರೋ ಫಿನಾನ್ಸ್ ನಲ್ಲಿ ಲೋನ್ ತಗೊಂಡು ಮಂತ್ಲಿ ಇ ಎಂ ಐಗಳನ್ನ ಕಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ತನ್ನ ಸ್ನೇಹಿತರಿಗೆ ದುಡ್ಡು ಕೊಟ್ಟಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಶೈಲೇಂದ್ರ ಅವರು ದುಡ್ಡನ್ನ ಸರಿಯಾಗಿ ಕಟ್ತಾ ಇದ್ರು, ಅವಾಗ ಯಾವುದೇ ತರನಾದಂತಹ ಪ್ರಾಬ್ಲಮ್ ಇರ್ಲಿಲ್ಲ. ಇನ್ ಮಿಡಲ್ ಅಲ್ಲಿ ಶೈಲೇಂದ್ರಗೆ ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ ಜಾಸ್ತಿ ಆಗಿದ್ರಿಂದ ಇ ಎಂ ಐಗಳನ್ನ ಮಿಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಕೋಪಗೊಂಡಂತಹ ಸಚಿನ್ ಏನಿದ್ದಾನೆ ಅವನ ಕರೆಸಿ ದುಡ್ಡು ಕೇಳ್ತಾನೆ. ಸೊ ಆ ಸಂದರ್ಭದಲ್ಲಿ ಇವರಿಗೆ ಮಾತಿಗೆ ಮಾತಿಗೆ ಜಗಳ ಆಗಿ ಅವನು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾನೆ. ಸೊ ಅವಾಗ ಸಚಿನ್ ತುಂಬಾ ವರ್ಷಗಳ ಹಿಂದೆನೆ ಮಾಡ್ಕೊಂಡಿದ್ದಂತ ಅವನ ಹೆಂಡತಿಯ ವಿಡಿಯೋಗಳನ್ನ ಅವನ ಮುಂದೆ ತೋರಿಸಿದಾಗ ಶೈಲೇಂದ್ರ ಅದನ್ನ ನೋಡಿ ಶಾಕ್ ಆಗಿ ಹೋಗಿದ್ದ. ಶೈಲೇಂದ್ರಗೆ ಆತ ತನ್ನ ಹೆಂಡತಿಯ ವಿಡಿಯೋ ಮಾಡಿದಾನೆ ಅನ್ನೋದು ಈ ದುಡ್ಡಿನ ವಿಷಯ ಬಂದಿರೋದಕ್ಕೋಸ್ಕರ ಹೊರಗಡೆ ಬಂದಿದೆ. ಅಂದ್ರೆ ಈ ವಿಡಿಯೋಗಳನ್ನ ಆತ ಮುಂದೆನೆ ಮಾಡಿ ಇಟ್ಕೊಂಡಿದ್ದ ಅನ್ನೋದೇನಿದೆ ಇದನ್ನ ಸಹಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇದನ್ನ ನೋಡ್ದಾಗಿಂದ ಆತನ ಮೈಯಲ್ಲಿ ರಕ್ತ ಕುದೀತಾ ಇತ್ತು. ಆದ್ರೆ ಹೇಗಾದ್ರೂ ಮಾಡಿ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ಬೇಕು ಅಂತ ಹೇಳಿ ಆತ ಸಚಿನ್ಗೆ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ದ, ನಾನು ಇ ಎಂ ಐ ಕಟ್ತೀನಿ, ಆ ವಿಡಿಯೋಗಳನ್ನ ಡಿಲೀಟ್ ಮಾಡು ಅಂತ ಹೇಳಿ. ಬಟ್ ಸಚಿನ್ ಏನಿದ್ದಾನೆ ಹೇಳ್ದಾಗೆಲ್ಲಾನು ಕೂಡ ಒಂದು ಕಾಮಿಡಿಯಾಗಿ ತಗೊಂಡು ಆ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾ ಇರ್ಲಿಲ್ಲ. ಸೊ ಇದೇ ತರ ಆ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಂತ ತನ್ನ ಸ್ನೇಹಿತನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಹೇಳಿ ಒಂದು ದಿನಕ್ಕೋಸ್ಕರ ಕಾಯ್ತಿದ್ದಂತಹ ಶೈಲೇಂದ್ರಗೆ ಆ ಒಂದು ದಿನ ಎದುರು ಬರುತ್ತೆ. March twenty fifth twenty twenty five ಗೆ ತನ್ನ ಹೆಂಡತಿ ಮಕ್ಕಳನ್ನ ಊರಲ್ಲಿ ಬಿಟ್ಟಿರುವಂತಹ ಸಚಿನ್ ಬರೋಚ್ನಲ್ಲಿ ಒಬ್ಬನೇ ಇದ್ದಾನೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು. ಅಂಡ್ ಈ ಕಡೆಗೆ ಶೈಲೇಂದ್ರ ಕೂಡ ತನ್ನ ಹೆಂಡತಿಯನ್ನ ಆತನ ಊರಿಗೂ ಕೂಡ ಕಳಿಸಿ, ಸೊ ಮನೆಯಲ್ಲಿ ಯಾರು ಇಲ್ಲದೆ ಇರೋದು ಇದೇ ಒಳ್ಳೆ ಟೈಮ್ ಅನ್ಕೊಂಡಿದ್ದಂತಹ ಶೈಲೇಂದ್ರ ಆತನನ್ನ ಊಟಕ್ಕೆ ಇನ್ವೈಟ್ ಮಾಡ್ತಾನೆ. ಸೊ ಊಟಕ್ಕೆ ಬಂದಾಗ ಅವರಿಬ್ರು ತುಂಬಾ ಡ್ರಿಂಕ್ಸ್ ಮಾಡ್ತಾರೆ. ಆತನ ಡ್ರಿಂಕ್ಸ್ ನಲ್ಲಿ ಶೈಲೇಂದರ್ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಗಳನ್ನ ಹಾಕಿದ್ದ. ಒಂದ್ ಸ್ಲೀಪಿಂಗ್ ಟ್ಯಾಬ್ಲೆಟ್ ಹಾಕಿದ್ದಂತಹ ಡ್ರಿಂಕ್ಸ್ ನ ಕುಡಿದಿರುವಂತಹ ಸಚಿನ್ ರೂಮ್ ಹೋಗಿ ಮಲ್ಕೊಂಡಿರ್ತಾನೆ. ಆ ಸಂದರ್ಭದಲ್ಲಿ ಶೈಲೇಂದರ್ ಮೊಬೈಲ್ ತಗೊಂಡು ತನ್ನ ಹೆಂಡತಿಯ ವಿಡಿಯೋಗಳೇನಿತ್ತಲ್ವಾ ಅದೆಲ್ಲದನ್ನು ಕೂಡ ಡಿಲೀಟ್ ಮಾಡೋದಕ್ಕೆ ಅವಸರ ಅವಸರವಾಗಿ ಹುಡುಕ್ತಾ ಇರ್ತಾನೆ. ಈ ಟೈಮ್ ನಲ್ಲಿ ಸಚಿನ್ ಸಡನ್ ಆಗಿ ಎಚ್ಚರ ಆಗುತ್ತೆ. ಅವ್ನ್ ಮೊಬೈಲ್ ತಗೊಂಡು ಡಿಲೀಟ್ ಮಾಡ್ತಿದ್ದಾನೆ ಅಂತ ಗೊತ್ತಾದ ತಕ್ಷಣ ಸಚಿನ್ ಮತ್ತೆ ಶೈಲೇಂದರ್ ಇಬ್ರು ಮಧ್ಯೆ ಜಗಳ ಆಗುತ್ತೆ, ಹೊಡೆದಾಟ ಆಗುತ್ತೆ. ಹತ್ತಿರದಲ್ಲಿದ್ದಂತ ಒಂದು ಚಾಕುನ ತಗೊಂಡು ಶೈಲೇಂದರ್ ಆತನ ಮೇಲೆ ಅಟ್ಯಾಕ್ ನ ಸ್ಟಾರ್ಟ್ ಮಾಡ್ತಾನೆ. ಸೊ ಕುಡಿದ ಮತ್ತಲ್ಲಿದ್ದಂತಹ ಸಚಿನ್ಗೆ ಅವನಿಂದ ಡಿಫೆನ್ಸ್ ಮಾಡ್ಕೊಳ್ಳೋದು ಗೊತ್ತಾಗ್ದೇನೆ ಆತನ ಸ್ನೇಹಿತನ ಕೈಯಿಂದಾನೆ ಬರ್ಬರವಾಗಿ ಸಾವನ್ನಪ್ತಾನೆ. ನೋಡಿ, ಆತನನ್ನ ಸಾಯಿಸೋವರೆಗೂ ಒಂದು ಹಂತ ಆಗಿದ್ರೆ ಶೈಲೇಂದ್ರ ಆತನನ್ನ ಸಾಯಿಸಿದ ಮೇಲೆ ಏನ್ ಮಾಡ್ದ ಅನ್ನೋದಿದೆಯಲ್ಲ ಅದು ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಆಯ್ತಾ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಒನ್ಸ್ ಆತನನ್ನ ಸಾಯಿಸಿದ ಮೇಲೆ ಅವನ ಮೊಬೈಲ್ ತಗೊಂಡು ಅವ್ರ ತಮ್ಮನಿಗೆ ಮೆಸೇಜ್ಗಳನ್ನ ಮಾಡ್ತಾನೆ, ಹಿಂಗೆ ನಾನು ಯಾರ್ದೋ ಹತ್ರ ಸಾಲ ತಗೊಂಡಿದ್ದೀನಿ ಅಂಡ್ ನಾನು ನಿಮ್ಮ ಅತ್ತಿಗೆ ಡಿವೋರ್ಸ್ ಕೊಡ್ಬೇಕಂತಿದೀನಿ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಬೇಕು ಅನ್ನೋ ಕಾರಣದಿಂದ.
ಆತನ ಮೊಬೈಲ್ ನಲ್ಲಿದ್ದಂತಹ ದುಡ್ಡನ್ನ ತನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂತಾನೆ. ಸೊ ಅವರಿಬ್ರು ಎಷ್ಟು ಕ್ಲೋಸ್ ಇದ್ರು ಅಂದ್ರೆ ಅವರ ಎ ಟಿ ಎಂ ಪಿನ್ ಇಂದ ಹಿಡಿದು ಮೊಬೈಲ್ ಪಿನ್ ವರ್ಗು ಕೂಡ ಎಲ್ಲದೂ ಕೂಡ ಗೊತ್ತಿತ್ತು. ಸೊ ಹಾಗಾಗಿ ಎ ಟಿ ಎಂ ತಗೊಂಡು ಅದ್ರ ಮೇಲೆ ಆತನ ಪಿನ್ ನಂಬರ್ನ ಬರೆದು ಅವತ್ತು ನೈಟ್ ಅಲ್ಲಿಂದ ಬೇರೆ ಕಡೆ ಹೋಗ್ಬೇಕಾಗಿದ್ದಂತಹ ಟ್ರೈನ್ ಅಲ್ಲೂ ಕೂಡ ಇರ್ತಾನೆ. ಬೇರೆ ಕಡೆ ಹೋಗಿ ಯಾರಾದ್ರೂ ಡ್ರಾ ಮಾಡಿದ್ರೆ ಅಲ್ಲಿ ಅವ್ರಿಗೆ ಪೊಲೀಸ್ಗೆ ಕನ್ಫ್ಯೂಸ್ ಆಗ್ಲಿ ಅಂತ ಹೇಳಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಕಟ್ಟಿಗೆ ಅಂಗಡಿಗೆ ಹೋಗಿ ಒಂದು ದೊಡ್ಡ ಕೊಡಲಿನ ತಗೊಂಡ್ಬಂದು ಆತನ ದೇಹನ ಒಂಬತ್ತು ಪೀಸ್ ಆಗಿ ಕಟ್ ಮಾಡ್ತಾನೆ. ಸೊ ಕಟ್ ಮಾಡಿ ಡೇ ಟೈಮ್ ನಲ್ಲಿ ಈತ ತನ್ನ ಕೆಲ್ಸಕ್ಕೆ ಹೋಗ್ತಾ ಇದ್ದ. ನೈಟ್ ಮನೆಗೆ ಬಂದ್ಮೇಲೆ ಆ ಒಂದು ಡೆಡ್ ಬಾಡಿನ ಬೇರೆ ಬೇರೆ ಕಡೆಗೆ ಬಿಸಾಕುವಂತ ಕೆಲಸಗಳನ್ನ ಮಾಡ್ತಾ ಇದ್ದ. ಸೊ ಇಂಟೆನ್ಷನ್ ಅಲ್ಲಿ ತಾನು ಸಿಕ್ಕಾಕೋಬಾರ್ದು ಅಂತ ಹೇಳಿ ಎಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾಗಳು ಇರಲ್ವೋ ಡೇ ಟೈಮ್ ನಲ್ಲಿ ನೋಡ್ಕೊಂಡು ನೈಟ್ ಅದೇ ಜಾಗಕ್ಕೆ ಹೋಗಿ ಆತ ಬಾಡಿ ಪಾರ್ಟ್ಗಳನ್ನ ಬಿಸಾಕ್ತಾ ಇದ್ದ. ಎಲ್ಲೋ ಒಂದು ಕಡೆ ಮಿಸ್ ಆಗಿನೂ ಕೂಡ ನಾನು ಕ್ಯಾಮ್ರಾದಲ್ಲಿ ಬರಬಾರ್ದು ಅಂತ ಹೇಳಿ ಹುಡುಗಿನ ತರ ಆತ ಡ್ರೆಸ್ ಮಾಡ್ಕೊಂತಾ ಇದ್ದ. ಫುಲ್ ಹ್ಯಾಂಡ್ಗೆಲ್ಲ ಬಟ್ಟೆ ಕಟ್ಕೊಂಡು, ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡು, ನೀಟಾಗಿ ಹೆಲ್ಮೆಟ್ ಹಾಕೊಂಡು, ಸ್ವಲ್ಪನೂ ಕೂಡ ಹುಡುಗ ಅನ್ನೋದು ಗೊತ್ತಾಗದೇ ಇರೋ ತರ ತನ್ನನ್ನ ತಾನು ಪ್ಯಾಕ್ ಮಾಡ್ಕೊಂಡು ಆ ಬಾಡಿಗಳನ್ನ ಬಿಸಾಕ್ಲಿಕ್ಕೆ ಆತ ಹೋಗ್ತಾ ಇದ್ದ. ಸೊ ಪೊಲೀಸರಿಗೆ ಈ ಎಲ್ಲಾ ಸ್ಟೋರಿ ಹೇಳಿದಾಗ ಅವರೆಲ್ಲರೂ ಶಾಕ್ ಆಗೋಗಿದ್ರು. ಅಂಡ್ ಆತನ ವಿರುದ್ಧವಾಗಿ ಹುಡುಕ್ಬೇಕಾದಂತಹ ಎವಿಡೆನ್ಸ್ ಗಳನ್ನ ಹುಡುಕ್ತಾ ಹೋದಾಗ ಈತ ಏನ್ ಹೇಳಿದ್ದ, ತನ್ನ ಪ್ಯಾಟರ್ನ್ ಯಾವ ರೀತಿಯಾಗಿ ತಾನು ಡಿಸ್ಪೋಸ್ ಮಾಡಿದೆ, ಆತನ ಬಟ್ಟೆ ಹಾಕೋದಿದ್ದಂತಹ ವೇ ಆಗಿರ್ಬೋದು, ಎ ಟಿ ಎಂ ನ ಆತ ಹೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಇಟ್ಟಿದ್ದಾಗಿರ್ಬೋದು, ಇದೆಲ್ಲದಕ್ಕೂ ಸಾಕ್ಷಿಗಳನ್ನ ಪೊಲೀಸರು ಗ್ಯಾದರ್ ಮಾಡ್ತಾರೆ. ಸೊ ಈ ಹಂತಕ್ಕೆ ಶೈಲೇಂದರ್ ಜೈಲ್ನಲ್ಲಿದ್ದಾನೆ. ಆತನಿಗೆ ನಂಬಿಕೆ ದ್ರೋಹ ಮಾಡಿದಂತ ಆತನ ಸ್ನೇಹಿತ ನರಕದಲ್ಲಿದ್ದಾನೆ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋದಿಂದ ನಾವೇನ್ ಕಲ್ತ್ಕೋತೀವಿ ಅಂದ್ರೆ, ಯಾರಾದ್ರೂ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದ್ರೆ ಸೊ ಆದಷ್ಟು ಅವ್ರ ನಂಬಿಕೆನ ನಾವು ಉಳಿಸ್ಕೊಳಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ಒಂದು ಅಪನಂಬಿಕೆ ಅಂತ ಮಾಡಿ ಅವ್ರಿಗೆ ಮೋಸ ಮಾಡಿ ಅವ್ರಿಗೆ ದ್ರೋಹ ಮಾಡಿ ಅವರ ನಂಬಿಕೆಗೆ ನಾವು ಅರ್ಹರಲ್ಲ ಅಂತ ಹೇಳಿ ಅವ್ರಿಗೆ ಅರ್ಥ ಮಾಡಿಸಿದಾಗ ಅವ್ರು ಕೊಡಂತ ಶಿಕ್ಷೆ ಏನಿದೆಯಲ್ಲ ಅದು ತುಂಬಾನೇ ಕ್ರೂರವಾಗಿರುತ್ತೆ. ಸೊ ಹಾಗಾಗಿ ಒಂದು ಫ್ರೆಂಡ್ಶಿಪ್ ಮಾಡ್ತೀವಿ ಅಂದ್ರೆ ಅದನ್ನ ನಿಭಾಯಿಸೋದನ್ನು ಕೂಡ ನಾವು ಕಲ್ತ್ಕೋಬೇಕು ಅನ್ನೋದನ್ನ ಈ ಸ್ಟೋರಿ ನಮ್ಗೆ ತಿಳಿಸ್ಕೊಡುತ್ತೆ. ಸೊ ಇಲ್ಲಿವರೆಗೂ ಕೂಡ ನೀವು ಈ ವಿಡಿಯೋ ನೋಡಿದಿರ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ದಯವಿಟ್ಟು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದರಿಂದಾಗಿ ನಾವು ಇದೇ ತರ ಬೇರೆ ಬೇರೆ ವಿಡಿಯೋಗಳನ್ನ ಹುಡುಕಿ ನಿಮ್ಗೆ ತಿಳಿಸ್ಲಿಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಅಂಡ್ ಮತ್ತೆ ಇದೇ ತರದ ಬೇರೆ ಬೇರೆ ಸ್ಟೋರಿಗಳೊಟ್ಟಿಗೆ ನಿಮ್ಮೊಂದಿಗೆ ಬರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. Thank you so much. Bye.